ಬಂದಿರುವಂತ ಎಲ್ರಿಗೂ thank you for coming and ಎಲ್ರಿಗೂ ನಮಸ್ಕಾರ. ಆ, ಮಾತಾಡಕ್ಕೆ ಕಷ್ಟ ಆಕ್ಚುಲಿ. ಬೇರೆಲ್ಲ ಅಂದ್ರೆ ಕ್ಯಾಮ್ರಾ ಮುಂದೆ ಏನ್ ಬೇಕಾದ್ರೆ ಆಕ್ಟ್ ಮಾಡ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು. ಅದು ಇಷ್ಟು ಜನಗಳ ಮುಂದೆ ನಿಂತು ಮಾತಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಆಕ್ಚುಲಿ. ನಾವು ಕಾಂತಾರ ಆ, ಅದು ಎಲ್ರಿಗೆ ಎರಡು ಸಿನಿಮಾ, ಆದ್ರೆ ನಮ್ಗೆ ಅದು ಪಂಚವಾರ್ಷಿಕ ಯೋಜನೆ ಆಕ್ಚುಲಿ. ನಮ್ಗೆ ಎರಡು ವರ್ಷ ಒಂದನೇ ಕಾಂತಾರ ಆದ್ರೆ ಇನ್ನು ಮೂರು ವರ್ಷ Kantara chapter two, chapter one sorry. So ಇದರಲ್ಲಿ ನಾವೆಲ್ಲರೂ ಆಸ್ ಅ ಟೀಮ್ ನಮ್ಮ ಬ್ಲಡ್, ಸ್ವೆಟ್, ಫ್ಯಾಮಿಲಿ, ಮನೆ ಮಠ ಎಲ್ಲ ಬಿಟ್ಟು ಒಂದು ರಿಷಬ್ ಸರ್ ಕಂಡ ಕನ್ಸೇನಿದೆ ಅದಕ್ಕೆ ಜೊತೆ ನಿಂತು ಆ ಕನ್ಸನ್ನ ಸುಂದರವಾಗಿ ಕಟ್ಟಿಕೊಡ್ಬೇಕಂತ ಹೇಳಿ ಹೊರಟವರು. ಡೆಫಿನೆಟ್ಲಿ ಈ ಸಿನಿಮಾ ಬಂದ ನಂತರ, ನೀವೆಲ್ಲ ಈ ಸಿನಿಮಾ ನೋಡಿದ ನಂತರ ನೀವೆಲ್ಲರೂ ಇದ್ರ ಬಗ್ಗೆ ತುಂಬಾ ಪ್ರೌಡ್ ಆಗಿರ್ತೀರಾ. ಯಾಕಂತ ಹೇಳಿದ್ರೆ ಕಾಂತಾರ ಈ ಒಂದು ಮಣ್ಣಿನ ಕತೆ, ಈ ನೆಲದ ಕತೆ, ಮತ್ತೊಂದು ಕನ್ನಡ ಆ, ಚಿತ್ರ ಅನ್ನೋದಕ್ಕೆ. So thank you Rishab sir. ನಾನು ನಂಬಿರುವಂತ ದೈವ ದೇವರು ಆ, ಅವರ ಆಶೀರ್ವಾದ, ಅವರ ಅನುಗ್ರಹದಿಂದ ನನಗೆ ಈ ಕಾಂತಾರ ನನ್ನ ಪಾ ನನ್ನ ನಾನು ಕಾಂತಾರದ ಒಂದು ಭಾಗವಾಗಿದ್ದೇನೆ ಅಂತ ನಂಬಿದವನು ನಾನು. So thank you Rishab Shetty sir ಹಾಗೂ Vijay Kiragandur sir and whole Hombale group for giving this wonderful opportunity. ಹಾಗೆ ಆ, ಆ, ಕಾಂತಾರ ಸಾರಿ ಸರ್ಕಾರಿಯಿಂದ ಇಲ್ಲಿ ತನಕ ರಿಷಬ್ ಸರ್ ನೀವು ನಮ್ಮ ನಮ್ಮನ್ನ ನಿಮ್ಮ ಹೆಗಲ್ ಮೇಲೆ ಇಟ್ಕೊಂಡು ಇಲ್ಲಿ ತನಕ ನಮ್ಮನ್ನ ಕರ್ಕೊಂಡ್ ಬಂದಿದ್ದೀರಾ. ಲೈಫಲ್ಲಿ ನಮ್ಮನ್ನ ಇಷ್ಟು ಒಂದು ದೊಡ್ಡ ಆ, ಏನಿದೆ ಪಾತನ್ನ ನೀವು ಸೆಟ್ ಮಾಡಿಕೊಟ್ಟಿದ್ದೀರಾ. ಅಂಡ್ ಎಷ್ಟು ಭಾರ ಆದ್ರೂ ಇಲ್ಲಿ ತನಕ ಎತ್ಸ್ಕೊಂಡಿದ್ದೀರಾ. ಭಾರ ಆದ್ರೆ ಕೆಳಗಿಳಿಸಿ, ಮತ್ತೆ ನಾವು ಮಾತ್ರ ನಿಮ್ಮ ಹಿಂದೆ ಇನ್ನೂ ಬೆಂಬ ಬೆಂಬಿಡದ ಬೇತಾಳ ತರ ಯಾವತ್ತೂ ಇರ್ತೀವಿ, because we are very proud to be a Rishab Shetty core team and we are happy for that also. ಯಾವತ್ತು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಇದನ್ನ, ಎಲ್ಲಿ ಹೋದ್ರು ನಾವು ರಿಷಬ್ ಶೆಟ್ಟಿಯ ತಂಡ ಅಂತ ಹೇಳಿ. ರೈಟಿಂಗಿಗೆ ಕಾಂತಾರ ಒಂದರಲ್ಲಿ ಕರೆದ್ರು, ನಿನ್ನ ಹತ್ರ ಅರ್ಹತೆ ಇದೆ ಬಾ ನನ್ನ ಜೊತೆ ಕೂತ್ಕೊಂಡು ಬರಿ ಅಂತ ಹೇಳಿ. ಹಾಗೆ ಕಾಂತಾರ ಟೂ ಅಲ್ಲಿ, ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ಕೂಡ ಇನ್ನೂ ನಿನ್ನ ಹತ್ರ ಕಿಚ್ಚು ಉಳಿದಿದೆ, ಮುಚ್ಕೊಂಡು ಬಾ ನನ್ನ ಹತ್ರ, ನನ್ನ ಜೊತೆ ಕೂತ್ಕೊಂಡು ಇನ್ನೂ ಬರಿ ಅಂತ ಹೇಳಿದ್ರು. ನಾವು ಎಷ್ಟರ ಮಟ್ಟಿಗೆ ಇದಕ್ಕೆ ಜಸ್ಟಿಸ್ ಕೊಟ್ಟಿದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ sir, but as a human being, as a film maker ನಾವು ತುಂಬಾ ಬೆಳ್ತೀವಿ sir. This is all because of you and your what the knowledge which you have given and the enlightenment ಅಷ್ಟೇ sir. So thank you everybody and thank you Rishab sir, Hombale and ಎಲ್ಲ ನನ್ನ ಕಾಂತಾರ ತಂಡದ each and every person. Thank you and love you all for being a part of us. Thank you, thank you everybody.